ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ. ಬನ್ನಿ, ಇವತ್ತಿನ ಬ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ನಮ್ಮ ಕಡೆ ಅಂತೂ ಭಾರಿ ಮಳೆ ನೋಡ್ರಿ, 2 ದಿನ ಆಯಿತು. ಬಿಸಿಲಿನ ಮಾರಿ ಹೆಂಗಿದೆ ಅಂತಲೇ ನೋಡಿಲ್ಲ. ಇವತ್ತು ನಿಮ್ಮಲ್ಲಿ ಕೂಡ ಇದೇ ರೀತಿ ಮಳೆ ಬೀಳ್ತಾ ಇದೆಯಾ? ಬೆಳಗಿನ ರುಟೀನ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಇವತ್ತು. ಫಸ್ಟ್ ನಾನು ಕಿಚನನ್ನು ಕ್ಲೀನ್ ಮಾಡ್ಕೋತಾ ಇದ್ದೀನಿ ನೋಡಿ. ಯಾಕಂದರೆ ಇವತ್ತು ಒಂಚೂರು ನಿನ್ನೆ ಹಾಗೆ ಇದು ಮಾಡಿತ್ತಲ್ಲ, ಹಾಗಾಗಿ ತೊಳ್ಕೊಬೇಕು. ಮತ್ತು ಇನ್ನೊಂದು ವಿಶೇಷತೆ ಏನಂದರೆ, ನೈವೇದ್ಯಕ್ಕೆ ಅಂತ ನಾವು ದಿನಸಿ ಸಾಮಾನು ಏನು ತರ್ತೀವಿ, ಸೊ ಅದ್ರ ಸಲುವಾಗಿ ಆದರೂ ಎಲ್ಲ ಕ್ಲೀನಿಂಗು ಮಾಡೋದು ತುಂಬಾ ಮುಖ್ಯ ನೋಡಿ. ಹಾಗಾಗಿ ಇವತ್ತು ನೋಡಿ ಎಲ್ಲನೂ ಇವತ್ತು ಕ್ಲೀನ್ ಮಾಡಬೇಕಾಗಿತ್ತು. ಅದು ನಮ್ಮದು ಪರ್ಶಿ ಒರೆಸೋದು, ನೆಲ ಗುಡಿಸೋದು ಏನೈತೆ ಅಲ್ಲ, ಅದು ಚೂರು ಅಲ್ಲಾಡ್ತಿತ್ತು. ಹಂಗಾಗಿ ನಮ್ಮ ಯಜಮಾನ್ರಿಗೆ ಹೇಳಿದೆ, ಅದನ್ನು ಬಿಗಿದು ಕೊಡಿ ಅಂತ ಹೇಳಿಬಿಟ್ಟು. ಸೊ ಅವರು ನೋಡು ಇವಾಗ ಉಜ್ತಿಲ್ಲ ಅಂತ ಹೇಳಿಬಿಟ್ಟು ಅವರು ತೋರಿಸ್ತಿರು. ಸೊ ಹೀಗೆ ನೋಡಿ ಬೆಳಗಿನ ರುಟೀನ್ ಈ ರೀತಿ ಇರುತ್ತೆ ನಮ್ಮದು. ಸ್ನಾನ ಮಾಡಿಬಿಟ್ಟು ಬಂದು ಈ ರೀತಿ ಇದನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಮತ್ತು ನಿಮ್ಮ ರುಟೀನು ಇದೇ ಥರ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಹಳ್ಳಿ ಕಡೆ ಅಂತೂ ಇದೇ ರೀತಿ ನೋಡಿ. ಬ್ಯಾಟ್ರಿ ಅಂತೂ ತುಂಬಾ ಮುಖ್ಯ, ಯಾಕಂದರೆ ಕರೆಂಟೇ ಸರಿಯಾಗಿರಲ್ಲ. ಸೊ ಅಲ್ಲಿ ಕೆಲಸ ಮುಗೀತು. ಇವಾಗ ಈ ಕಡೆ ಬಂದುಬಿಟ್ಟೆ ನೋಡಿ ಹೊರಗಡೆ ಮನೆಗೆ. ಹೊರಗಡೆ ಮನೆ ಫಸ್ಟು ಸೀಟ್ಕೋತೀನಿ, ಯಾಕಂದರೆ ಆ ಕಡೆ ಒಂದು ಬಾಗಿಲಿದೆಯಲ್ಲ, ಆ ಬಾಗಿಲಿಂದ ಹೋಗ್ಬಿಟ್ಟು ಹಾಗೆ ಪಾತ್ರೆನೂ ತೊಳಿಬೋದು. ಹಾಗಾಗಿ ಫಸ್ಟ್ ಇದನ್ನು ಸೇರಿಸ್ತೀನಿ. ನಮ್ಮದು ಹೆಣ್ಣು ಗುಬ್ಬಿ ಏನೈತೆ ಅದು ತೀರೋಗೈತೆ ಮೊನ್ನೆ. ಸೊ ಒಂದೇ ಒಂದು ಗುಬ್ಬಿ ಇರೋದು. ಇನ್ನೊಂದು ಬರ್ಡ್ಸ್ ತರಬೇಕು ಅದ್ರ ಜೊತೆಗೆ. ಹಾಗಾಗಿ ತರೋದು ಆಗಿಲ್ಲ, ಯಾಕಂದರೆ ಹೊರಗಡೆ ಹೋಗೇ ಇಲ್ಲ. ಅದನ್ನು ಇಟ್ಕೊಂಡು ಕೂರೋಕ್ಕೆ ಇಬ್ಬರು ಜನ ಬೇಕು. ಒಳಗಡೆದು ಕ್ಲೀನ್ ಮಾಡಿದೆ ನೋಡಿ ಎಲ್ಲನೂ. ನಮ್ಮ ಯಜಮಾನ್ರು ಹೊರಗಡೆ ಮಳೆ ಬೀಳ್ತೈತಲ್ಲ, ಹಾಗಾಗಿ ಕಾಲಿಂದ ಬಟ್ಟೆ ತೊಂದ್ಬಿಟ್ಟು ಕಾಲಲ್ಲೇ ಒರೆಸ್ತವ್ರೆ ನೋಡಿ, ಎಲ್ಲ ಆರಲಿ ಬೇಗ ಅಂತ ಹೇಳ್ಬಿಟ್ಟು. ಇವಾಗ ಶುಂಠಿ ಹಾಕಿಬಿಟ್ಟು ಬ್ಲ್ಯಾಕ್ ಟೀಯನ್ನು ಮಾಡಿದ್ದೀನಿ. ಅದನ್ನು ಕುಡಿದ್ಬಿಟ್ಟು ರೊಟ್ಟಿ ಮಾಡ್ತೀನಿ. ಸೊ ರೊಟ್ಟಿ ಮಾಡ್ತಿದ್ದೆ ನೋಡಿ. ಈ ರೀತಿ ನಮ್ಮ ಬೆಳಗಿನ ರುಟೀನ್ ಇರುತ್ತೆ. ನಮ್ಮ ಮನೆಯಲ್ಲಂತೂ ನಾಷ್ಟ ಎಲ್ಲ ಈ ಕಡೆ ಮಾಡೋದೇ ಇಲ್ಲ, ಅವ್ರಿಗೂ ಹೆಲ್ತ್ ಸರಿ ಇಲ್ಲ. ಹಾಗಾಗಿ ಫಸ್ಟ್ ರೊಟ್ಟಿನೇ ಮಾಡಿಕೊಡೋದು. ಬಿಸಿದು ರೊಟ್ಟಿ ತಿಂದುಬಿಟ್ಟು ಮಾತ್ರೆಗಳೆಲ್ಲ ತಗೋತಾರೆ. ಹಾಗಾಗಿ ಇವಾಗ ರೊಟ್ಟಿನ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ನೀವು ಅಂತಿರ್ಬೋದು, ಏನಪ್ಪ ಇವರು ರೊಟ್ಟಿನೇ ಮಾಡ್ತಾರೆ ಅಂತ. ನಮ್ಮ ಉತ್ತರ ಕರ್ನಾಟಕ ಕಡೆ ಅಂದರೆ ಬೆಳಗ್ಗೆ ಈ ಸದ್ದು ಸೌಂಡು ಈ ರೀತಿ ಇರುತ್ತೆ. ಅದೇ ನಾವು ಹೊಲದಲ್ಲಿ ಕೆಲಸ ಮಾಡೋದಲ್ವ, ನಮ್ಮ ಮಂದಿ ಹಂಗೆ ನೋಡಿ. ರೊಟ್ಟಿ ತಿನ್ನೋವರೆಗೂ ಹೊರಗಡೆ ಕೆಲಸ ಎಲ್ಲ ಆಗೋದೇ ಇಲ್ಲ ಕೈಯಿಂದ. ಹಾಗಾಗಿ ನಾವು ಇದೇ ರೀತಿ ಡೈಲಿ ರುಟೀನ್ ಇರುತ್ತೆ ನಮ್ಮದು.
ಮತ್ತು ಇವಾಗ ಅಂತೂ ಕೇಳಲೇಬೇಡಿ, ತುಂಬಾ ಮಳೆ ಮಳೆ, ಎಲ್ಲಿ ನೋಡಿದ್ರು ಅಲ್ಲಿ ಮಳೆನೇ. 2 ದಿನ ಆಯಿತು ಬಿಸಿಲೇ ಬಿದ್ದಿಲ್ಲ ನೋಡಿ. ನಿಮ್ಮ ಕಡೆನೂ ಹಿಂಗೆ ಅನ್ಕೋತೀನಿ, ಯಾಕಂದರೆ ನ್ಯೂಸಲ್ಲೆಲ್ಲ ಹೇಳ್ತಿದ್ರು ಇನ್ನೂ 6 ದಿವಸ ಭಾರಿ ಮಳೆ ಐತೆ ಅಂತ ಹೇಳಿಬಿಟ್ಟು. ಸೊ ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಮನುಷ್ಯನಿಗೆ ಯಾವುದೂ ಆಗಲ್ಲ ನೋಡಿ. ಜಾಸ್ತಿ ಬಿಸಿಲಾದರೆ ಬಿಸಿಲು ಏನಕ್ಕೆ ಅಂತೀವಿ, ಮಳೆ ಬಂತು ಅಂದರೆ ಮಳೆ ಯಪ್ಪ ಜಾಸ್ತಿ ಆಯಿತು ಅಂತೀವಿ, ಚಳಿಗಾಲ ಇದ್ದರೆ ಚಳಿ ಜಾಸ್ತಿನೇ ಐತೆ ಅಂತೀವಿ. ಏನೋ ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಇವತ್ತು ರೊಟ್ಟಿ ಎಲ್ಲ ಮಾಡಿಬಿಟ್ಟು ಪಲ್ಯ ಎಲ್ಲ ಮಾಡಿದ್ದೀನಿ, ಬೇಳೆ ಸಾರು, ಮೆಣಸಿನ್ಕಾಯಿ ಹುರಿದಿದ್ದೆ, ಅದೆಲ್ಲ ಮಾಡಿಬಿಟ್ಟಿದೆ. ಸೊ ಇವಾಗ ಬೇಳೆ ಸಾರೆಲ್ಲ ಮಾಡಿಟ್ಟಿದ್ದೆ ಅವರಿಗೆ ಸಪ್ಪಂದು. ಹಾಗಾಗಿ ಇವಾಗ ರೊಟ್ಟಿ ಮುಗಿದ ಮೇಲೆ ಅದನ್ನು ಅವರಿಗೆ ಹಾಕಿಕೊಡ್ತೀನಿ. ಅವರು ಹೊರಗಡೆ ಹೋಗಿದ್ದರು ಜೋಳ ತರೋಕ್ಕೆ. ಸೊ ಜೋಳನ ತಂದರು. ಒಂದೇ ಸರಕ್ಕೆ ನಾವು ಒಂದು 50, 60 ಕೆಜಿ ಒಮ್ಮೆ ತಂದಿಡ್ತೀವಿ ನೋಡಿ. ಯಾಕಂದರೆ ಪದೇ ಪದೇ ತರೋದು ಮತ್ತು ಈ ರೀತಿ ತಂದುಬಿಟ್ರೆ ನಮಗೆ ಹೋಗೋಕ್ಕೆ ಹತ್ತಲ್ಲ. ಹಾಗಾಗಿ ಪದೇ ಪದೇ ಅಂಗಡಿ, ದಿನಸಿ ಅಂಗಡಿಗೆ ಹೋಗೋಕ್ಕೆ ಹತ್ತಲ್ಲ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, ಬೆಲ್ಲೈಕನ್ನ ಒತ್ತಿ, ಲೈಕ್ ಶೇರ್ ಕಮೆಂಟ್ ಮಾಡಿ. ಇವಾಗ ನೋಡಿ ನಾವು ಹಬ್ಬಕ್ಕೆ ಅಂತ ಏನೇನು ದಿನಸಿ ತಂದಿದ್ದೀವಿ ಅಂತ. ಅಂದರೆ ಇವಾಗ ಕರ್ಜಿಕಾಯಿ ಮತ್ತು ಥಾಲಿಪೀಟು, ತರಂಗನ ಇದೆಲ್ಲ ಮಾಡಬೇಕಲ್ಲ, ಹಾಗಾಗಿ ಒಂಚೂರು ಅಂಗಡಿ ಸಂತೆನ ತಂದಿದ್ದು. ಇದು ಚುರುಮುರಿ ತಂದಿದ್ದೀವಿ ನೋಡಿ. ಮತ್ತು ಗಾಣದೆಣ್ಣೆ 2 ಕೆಜಿ ತಂದಿದ್ದಾರೆ. ಮತ್ತು 1 ಕೆಜಿ ಗೋಧಿ ಹಿಟ್ಟು, ಮನೇಲಿ ಬೇರೆ ಐತೆ ಗೋಧಿ ಹಿಟ್ಟು, ಆದರೆ ಅದು ತರಂಗ ಮಾಡ್ತೀವಿ ನೋಡಿ, ತರ್ಗ. ಸೊ ಅದಕ್ಕೆ ಇದು ಹತ್ತತ್ತೆ, ತರಂಗನ ಅಂತ ಹೇಳ್ಬಿಟ್ಟು ಬರುತ್ತೆ ಬಾಯಿಗೆ, ತರ್ಗ, ಸಾರಿ, ಆ ತರ್ಗ ಅಂತೀವಿ. ಸೊ ಕೊಬ್ಬರಿ ಎಣ್ಣೆ ತಂದಿದ್ದಾರೆ. ಹಾಗೆ ಎಳ್ಳು, ಜೀರಿಗೆ ಇದೆಲ್ಲ ಅದರಲ್ಲಿ ಹತ್ತೋ ಸಾಮಾನು. ಒಂದೆರಡು ಸಾಮಾನುಗಳನ್ನ ಮರೆತೆ. ಏನಪ್ಪ ಅಂದರೆ ಕಡಲೆ ಹಿಟ್ಟು ಒಂದು ಅರ್ಧ ಕೆಜಿ ಬೇಕಾಗಿತ್ತು, ಅದನ್ನು ಮರ್ತಿದ್ದೀನಿ ನೋಡಿ. 2 ಕೆಜಿ ಗೋಧಿ ಹಿಟ್ಟು ತಂದಿದ್ದಾರೆ. ಸೊ ಇವತ್ತು ಈ ವರ್ಷ ನಾನು ಆಯುಧ ಪೂಜೆಗೆ ಬೇಳೆ ಒಬ್ಬಟ್ಟು ಮಾಡಲ್ಲ, ಹೋಳಿಗೆ ಇದು ಕಾಯಿ ಒಬ್ಬಟ್ಟು ಮಾಡ್ತೀನಿ. ಹಾಗಾಗಿ ಅವರಿಗೆ ಬೇಳೆ ಏನು ತರೋಕ್ಕೆ ಹೇಳಿಲ್ಲ ನಾನು. ಸೊ ಈ ರೀತಿ 1.5 ಕೆಜಿ ಇದು ಹೇಳಿದ್ದೀನಿ ನೋಡಿ, ಸಕ್ಕರೆ 1 ಕೆಜಿ, ಇದು 1 ಕೆಜಿ ಹೇಳಿದ್ದೀನಿ, ಶೇಂಗಾ 1 ಕೆಜಿ, ಆಮೇಲೆ ಪಾವು ಕೆಜಿ ಬೇರೆ, ಪಾವು ಕಿಲೋ ಬೇರೆ ಹೇಳಿದ್ದೀನಿ. ಮತ್ತು ಮೈದಾ ಹಿಟ್ಟು 2 ಕೆಜಿ ಹೇಳಿದ್ದೀನಿ, ಬೇಕೇ ಬೇಕು. ಸೊ ಇಷ್ಟು ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ಲರಿಗೂ thank you, ನಾನು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ.